ಗಳ ನಿರ್ವಹಣೆ ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು ಮತ್ತು ಹಾಸ್ಪಿಟ್ಲ್ಗಳನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇಲ್ಲ ಅನ್ನೋದನ್ನು ನೋಡಬೇಕಾಗುತ್ತೆ. ರೆಗ್ಯುಲರ್ ಮಾನಿಟ್ರಿಂಗ್ ಇರಬೇಕಾಗುತ್ತೆ. ಮತ್ತು ಜನರಿಗೆ ಸುಲಭವಾಗಿ ಸರ್ಕಾರದಲ್ಲಿ ಸಿಗುವಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಫೆಸಿಲಿಟೀಸ್ಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. ಅದನ್ನು ಮಾಡ್ತಾ ಇದ್ದೀನಿ. ಆನ್ the other hand ಏನು ತೊಂದರೆಗಳಿದೆ ಸರ್ಕಾರ ಗಮನಕ್ಕೆ ನಾವು ತರೋದು. ಈಗ ಚ- ಕೆಲವು ಚೆನ್ನಾಗಿ ನಿರ್ವಹಣೆ ಮಾಡ್ತಾಯಿದೆ. ಈಗ ಡಯಾಲಿಸಿಸ್ ನೋಡಿದ್ವಿ, ಚೆನ್ನಾಗಿದೆ. ಹಾಸ್ಪಿಟ್ಲ್ ಕ್ಲೀನ್ ಇದೆ, ಇದ್ದದ್ರಲ್ಲೇ ಕ್ಲೀನಾಗಿದೆ. ಯಾಕಂದರೆ ಹಳೆ ಹಾಸ್ಪಿಟ್ಲ್ ಆಗಿರೋದ್ರಿಂದ ನನಗೂ ಗೊತ್ತಿದೆ, ಹಿಂದೆ ನಾನು ಎ ಸಿ ಆಗಿ ಕೆಲಸ ಮಾಡಿದ್ದೀನಿ, ಸಮಸ್ಯೆಗಳು ಗೊತ್ತಿದೆ. ಇರೋದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನೂ ಏನಾದ್ರು ಸಮಸ್ಯೆಗಳು, ಸವಾಲುಗಳು, ಈಗ ಸೆಕ್ಯೂರಿಟಿ ಎಲ್ಲ ಗ್ರೂಪ್ ಡಿ ಅಷ್ಟು ಇದ್ದರೆ ಅವರೇ ಬೇಸ್ಮೆಂಟ್. ನಿಜವಾಗ್ಲೂ ಅವ್ರು ಇದ್ದರೆ, ಅಸಿಸ್ಟೆಂಟ್ ಇದ್ದರೆ ಅಥವಾ ಕೆಲಸ ಮಾಡೋದಿದ್ದರೆ ಕ್ಲೀನಿಂಗ್ ಆಗಲಿ ಅಥವಾ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಇವೆಲ್ಲವುಗಳನ್ನು ನೋಡಿಕೊಂಡು ಸರ್ಕಾರದ ಗಮನಕ್ಕೆ ತರೋದು ಮತ್ತು ನಮ್ಮ ಸಾಧ್ಯವಾದಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಆದರೆ ಡಿ ಸಿ ಅಥವಾ ಡಿ ಎಚ್ ಒ ಲೆವೆಲ್ಲಿಗೆ ಅವರ ಗಮನಕ್ಕೆ ತಂದು ಸಮಸ್ಯೆಗಳನ್ನು ಬಗೆಹರಿಸಿ ಪ್ರಯತ್ನ.